ಹಾಯ್ ಫ್ರೆಂಡ್ಸ್, ಮೀಡಿಯಾ ಜಗತ್ತಿಗೆ ಸ್ವಾಗತ. Friends, doctor D Veerendra Heggade Shri ಕ್ಷೇತ್ರ dharmasthala ದ ಧರ್ಮಾಧಿಕಾರಿ. ಹಲವರಿಂದ ನಡೆದಾಡುವ ಮಂಜುನಾಥ ಸ್ವಾಮಿ ಅಂತ ಕರೆಸಿಕೊಂಡ್ರೆ ಇನ್ನೂ ಕೆಲವರಿಂದ ವಿರೋಧ ಕಟ್ಟಿಕೊಂಡವರು. ಇಂಥ ವೀರೇಂದ್ರ ಹೆಗ್ಗಡೆ ಇಲ್ಲಿಯವರೆಗೆ ಬೆಳೆದು ಬಂದಿದ್ದು ಹೇಗೆ, ಧರ್ಮಾಧಿಕಾರಿ ಆಗಿದ್ದು ಹೇಗೆ? ಸೌಜನ್ಯ ಕೇಸ್ನಲ್ಲಿ ಇವರು ಮತ್ತು ಇವರ ಕುಟುಂಬಸ್ಥರ ಹೆಸರು ಕೇಳಿ ಬರೋದು ಯಾಕೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಸಾವಿರದ ಒಂಬೈನೂರ ನಲವತ್ತೆಂಟರ ನವೆಂಬರ್ ಇಪ್ಪತ್ತೈದರಂದು ಜನನ. ಫ್ರೆಂಡ್ಸ್, ವೀರೇಂದ್ರ ಹೆಗ್ಗಡೆ ಹುಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ತೆಂಟರ ನವೆಂಬರ್ ಇಪ್ಪತ್ತೈದರಂದು, ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಒಂದು ವರ್ಷದ ಬಳಿಕ, ಅಂದಿನ ಮದ್ರಾಸ್ ಪ್ರಾಂತ್ಯದ ಸೌತ್ ಕೆನರಾ ಜಿಲ್ಲೆಯ ಬೆಳ್ತಂಗಡಿ ಸಮೀಪದ ಬಂಟ್ವಾಳದಲ್ಲಿ. ಆಮೇಲೆ ಇದು ಮೈಸೂರು ರಾಜ್ಯಕ್ಕೆ ಸೇರ್ತು. ಇವರ ಮೊದಲ ಹೆಸರು ಡಿ ವೀರೇಂದ್ರ ಕುಮಾರ್ ಅಥವಾ ಧರ್ಮಸ್ಥಳ ವೀರೇಂದ್ರ ಕುಮಾರ್. ತಂದೆ ರತ್ನವರ್ಮ ಹೆಗಡೆ, ತಾಯಿ ರತ್ನಮ್ಮ. ಈ ದಂಪತಿಯ ಐವರು ಮಕ್ಕಳಲ್ಲಿ ಮೊದಲನೆಯವರಾಗಿ ಜನಿಸಿದ್ರು ವೀರೇಂದ್ರ ಕುಮಾರ್. ಇವರಿಗೆ ಮೂವರು ತಮ್ಮಂದಿರು, ಹರ್ಷೇಂದ್ರ ಕುಮಾರ್, ಸುರೇಂದ್ರ ಕುಮಾರ್ ಮತ್ತು ರಾಜೇಂದ್ರ ಕುಮಾರ್. ತಂಗಿ ಪದ್ಮಲತಾ. ಇವರದ್ದು ಪೆರ್ಗಡೆ ವಂಶದ ತುಳು ಜೈನ ಬಂಟ್ ಸಮುದಾಯ. ಐವತ್ತೈದರಲ್ಲಿ ತಂದೆಗೆ ಸಿಕ್ತು ಧರ್ಮಾಧಿಕಾರಿ ಪಟ್ಟ. ವೀರೇಂದ್ರ ಕುಮಾರ್ರ ತಂದೆಯಾದ ರತ್ನವರ್ಮ ಹೆಗ್ಗಡೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ dharmasthalada ಇಪ್ಪತ್ತನೇ ಧರ್ಮಾಧಿಕಾರಿಯಾದ್ರು. ಇವರಿಗೆ ಧರ್ಮಾಧಿಕಾರಿ ಪಟ್ಟ ಅನ್ನೋದು ಅನುವಂಶೀಯವಾಗಿ, ಅಂದ್ರೆ ತಂದೆಯಿಂದ ಹಿರಿಯ ಮಗನಿಗೆ ಬಂದಿತ್ತು. ಇಂಥ ರತ್ನವರ್ಮ ಹೆಗ್ಗಡೆ ಧರ್ಮಾಧಿಕಾರಿಯಾಗಿದ್ದಾಗ್ಲೇ ಸಾವಿರದ ಒಂಬೈನೂರ ಐವತ್ತೇಳರ ವಿಧಾನಸಭೆ ಚುನಾವಣೆಗೆ ಸ್ಪರ್ಧಿಸಿದ್ರು. ಬೆಳ್ತಂಗಡಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಿಂತು ಭರ್ಜರಿ ಗೆಲುವು ದಾಖಲಿಸಿದ್ರು. ವೀರೇಂದ್ರ ಹೆಗ್ಗಡೆ ಬಾಲ್ಯ ಮತ್ತು ಶಿಕ್ಷಣ. ಬಾಲಕ ವೀರೇಂದ್ರ ಕುಮಾರ್ಗೆ ಅಪ್ಪ ಅಮ್ಮನಿಗಿಂತ ಅಜ್ಜಿ ಜೊತೆ ಹೆಚ್ಚು ಸಲಿಗೆ. ಯಕ್ಷಗಾನ, ಸಿನಿಮಾ ಅಂದ್ರೆ ಇಷ್ಟ. ಹುಟ್ಟೂರಿನಲ್ಲಿ ಆರಂಭಿಕ ಶಿಕ್ಷಣ ಪಡೆದ ಇವರು ನಂತರ ಬೆಂಗಳೂರಿಗೆ ಬಂದು ಶೇಷಾದ್ರಿಪುರಂ ಹೈಸ್ಕೂಲ್ನಲ್ಲಿ ಪ್ರೌಢ ಶಿಕ್ಷಣ ಪಡೆದ್ರು. ಬಳಿಕ ತಮ್ಮಂದಿರು ಕೂಡ ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಶಿಫ್ಟ್ ಆದ್ರು. ಪಿಯುಸಿ ಪಾಸ್ ಆದ ವೀರೇಂದ್ರ ಕುಮಾರ್ಗೆ ತಂದೆಯಿಂದ ಗಿಫ್ಟ್ ರೂಪದಲ್ಲಿ ಕಾರು ಸಿಕ್ತು. ರಜಾ ದಿನಗಳಲ್ಲಿ ಸಹೋದರರ ಜೊತೆ ಬೆಂಗಳೂರು ರೌಂಡ್ಸ್ ಹೊಡಿತಿದ್ರು. ನಂತರ ಬೆಂಗಳೂರಿನಲ್ಲೇ ಬ್ಯಾಚುಲರ್ ಆಫ್ ಆರ್ಟ್ಸ್ ಡಿಗ್ರಿ ಪಡೆದ್ರು. ಕ್ರಿಕೆಟ್, ಲಗೋರಿ ಇವರ ಇಷ್ಟದ ಆಟಗಳಾಗಿದ್ವು. ಅರವತ್ತೆಂಟರಲ್ಲಿ ತಂದೆ ರತ್ನವರ್ಮ ಹೆಗ್ಗಡೆ ನಿಧನ.
ಮಗನ ಮೇಲೆ ಬಿತ್ತು ಧರ್ಮದ ಜವಾಬ್ದಾರಿ. ಧರ್ಮಸ್ಥಳದ ಧರ್ಮಾಧಿಕಾರಿಯಾಗಿದ್ದ ರತ್ನವರ್ಮ ಹೆಗ್ಗಡೆಯವರು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ನಿಧನರಾದ್ರು. ಇದರ ಬೆನ್ನಲ್ಲೇ ಅವರ ಹಿರಿಯ ಮಗನಾಗಿದ್ದ ವೀರೇಂದ್ರ ಕುಮಾರನ್ನ ಇಪ್ಪತ್ತೊಂದನೇ ಧರ್ಮಾಧಿಕಾರಿಯಾಗಿ ಪಟ್ಟಾಭಿಷೇಕ ಮಾಡಲಾಯಿತು. ಇದರೊಂದಿಗೆ ವೀರೇಂದ್ರ ಕುಮಾರ್ ಹೋಗಿ ವೀರೇಂದ್ರ ಹೆಗ್ಗಡೆಯಾದ್ರು. ಈ ಟೈಮಲ್ಲಿ ಇಪ್ಪತ್ತು ವರ್ಷದ ಯುವಕನಾಗಿದ್ದ ಇವರಿಗೆ ಆರಂಭದಲ್ಲಿ ತಮ್ಮ ಜವಾಬ್ದಾರಿ ಬಗ್ಗೆ ಅಷ್ಟೇನೂ ಗೊತ್ತಿರಲಿಲ್ಲ. ಬಳಿಕ ತಾಯಿಯ ಮಾರ್ಗದರ್ಶನದಲ್ಲಿ ಎಲ್ಲವನ್ನ ಕಲಿತ್ರು. ಎಪ್ಪತ್ತೆರಡರಲ್ಲಿ ಮಾವನ ಮಗಳ ಜೊತೆ ಮದುವೆ. ಧರ್ಮಾಧಿಕಾರಿ ಆದ್ಮೇಲೆ ದೇವಸ್ಥಾನ ಅದು ಇದು ಅಂತ ಬ್ಯುಸಿಯಾಗಿದ್ದ ವೀರೇಂದ್ರ ಹೆಗ್ಗಡೆಗೆ ಮದುವೆ ಮಾಡಿಸಲು ತಾಯಿ ಮುಂದಾದ್ರು. ಆಗ ನೀವು ಯಾರನ್ನ ತೋರಿಸ್ತೀರೋ ಅವರನ್ನೇ ಮದುವೆ ಆಗ್ತೀನಿ ಅಂದಿದ್ರಂತೆ ವೀರೇಂದ್ರ ಹೆಗ್ಗಡೆ. ಅದರಂತೆ ತಾಯಿ ರತ್ನಮ್ಮ ತನ್ನ ಅಣ್ಣನ ಮಗಳಾದ ಹೇಮಾವತಿಯನ್ನ ಆಯ್ಕೆ ಮಾಡಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಡಿಸೆಂಬರ್ ಇಪ್ಪತ್ತೇಳರಂದು ಅಂದ್ರೆ ತಮ್ಮ ಇಪ್ಪತ್ನಾಲ್ಕನೇ ವಯಸ್ಸಲ್ಲಿ ಮಾವನ ಮಗಳನ್ನ ಮದುವೆಯಾದ್ರು ಹೆಗ್ಗಡೆ. ಮದುವೆಯಾದ್ಮೇಲೆ ಹೆಗ್ಗಡೆಯವರಿಗೆ ಖಾಸಗಿ ಸಮಯ ಇಲ್ಲದನ್ನ ನೋಡಿ ಪತ್ನಿ ಹೇಮಾವತಿ ಯಾಕಾದ್ರೂ ಇಷ್ಟು ದೊಡ್ಡ ಮನೆಗೆ ಬನ್ನಪ್ಪ ಅಂತ ಅಂದುಕೊಂಡಿದ್ದು ಉಂಟಂತೆ. ಕೆಲ ವರ್ಷಗಳ ಬಳಿಕ ಈ ದಂಪತಿಗೆ ಶ್ರದ್ಧಾ ಎಂಬ ಮಗಳ ಜನನವಾಯಿತು. ಅಳಿಯ ತುಮಕೂರು ಮೂಲದ ಅಮಿತ್ ಕುಮಾರ್, ಮೊಮ್ಮಗಳ ಹೆಸರು ಮಾನ್ಯ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ನನಸಾಯ್ತು ತಂದೆಯ ಕನಸು. ಧರ್ಮಸ್ಥಳದಲ್ಲಿ ಬಾಹುಬಲಿಯನ್ನ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋದು ತಂದೆ ರತ್ನವರ್ಮ ಹೆಗ್ಗಡೆ ಕನಸಾಗಿತ್ತು. ಆ ಕನಸನ್ನ ಪುತ್ರ ವೀರೇಂದ್ರ ಹೆಗ್ಗಡೆ ಈಡೇರಿಸಿದ್ರು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಧರ್ಮಸ್ಥಳದ ರತ್ನಗಿರಿ ಬೆಟ್ಟದ ಮೇಲೆ ಬಾಹುಬಲಿ ಮೂರ್ತಿಯ ಪ್ರತಿಷ್ಠಾಪನೆ ಆಯಿತು. ಇದರ ಹಿಂದೆ ಹಲವು ವರ್ಷಗಳ ಸಾವಿರಾರು ಜನರ ಶ್ರಮ ಇತ್ತು. ಮೂರ್ತಿಯ ಸಾಗಾಟವಂತೂ ಎಲ್ಲರ ಗಮನ ಸೆಳೆದಿತ್ತು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲೇ ಗ್ರಾಮೀಣಾಭಿವೃದ್ಧಿ ಕ್ರಾಂತಿ. ಇಂಥ ವೀರೇಂದ್ರ ಹೆಗ್ಗಡೆಯವರು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಸ್ವ ಉದ್ಯೋಗ ತರಬೇತಿ ಸಂಸ್ಥೆ ಅಥವಾ ರೂಟ್ ಸೆಟ್ ಇನ್ಸ್ಟಿಟ್ಯೂಟ್ ಹುಟ್ಟು ಹಾಕಿದ್ರು. ಆರಂಭದಲ್ಲಿ ಧರ್ಮಸ್ಥಳ ಸುತ್ತಮುತ್ತಲಿನ ಗ್ರಾಮಗಳನ್ನ ಒಗ್ಗೂಡಿಸಿ ಗ್ರಾಮೀಣಾಭಿವೃದ್ಧಿಯ ಕಲ್ಪನೆ ಶುರು ಮಾಡಿದ್ರು. ಯುವಕ ಯುವತಿಯರಿಗೆ ಸ್ವ ಉದ್ಯೋಗ ತರಬೇತಿ ಕೊಟ್ರು. ಬಳಿಕ ಇದು ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೆ, ದೇಶದ ವಿವಿಧ ರಾಜ್ಯಗಳಿಗೆ ವಿಸ್ತರಿಸಿಕೊಳ್ತು. ತೊಂಬತ್ತೊಂದರಲ್ಲಿ ಸ್ವಸಹಾಯ ಗುಂಪುಗಳ ಕ್ರಾಂತಿ. ಗ್ರಾಮೀಣಾಭಿವೃದ್ಧಿಯ ಕಲ್ಪನೆಯನ್ನ ಮತ್ತಷ್ಟು ವಿಸ್ತರಿಸುವ ಉದ್ದೇಶದಿಂದ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಅಥವಾ ಎಸ್ಕೆಡಿಆರ್ಡಿಪಿ ಚಾರಿಟೇಬಲ್ ಟ್ರಸ್ಟ್ ಸ್ಥಾಪಿಸಿದ್ರು. ಸ್ವಸಹಾಯ ಗುಂಪುಗಳನ್ನ ಸಂಘಟಿಸುವ ಮೂಲಕ ಜನರ ಸಬಲೀಕರಣ ಇದರ ಉದ್ದೇಶವಾಗಿತ್ತು. ಇದರಡಿಯಲ್ಲಿ ಜನರಿಗೆ ಕಿರುಸಾಲ ಸೌಲಭ್ಯ ಸಿಗುವಂತೆ ಮಾಡಲಾಯಿತು. ಪ್ರಸ್ತುತ ಆರೂವರೆ ಲಕ್ಷಕ್ಕೂ ಹೆಚ್ಚು ಧರ್ಮಸ್ಥಳ ಸ್ವಸಹಾಯ ಸಂಘಗಳು ಸಕ್ರಿಯವಾಗಿವೆ. ಮೂರುವರೆ ಸಾವಿರ ಕೋಟಿ ರೂಪಾಯಿ ಜನರ ಉಳಿತಾಯ ಖಾತೆಯಲ್ಲಿದೆ. ಸುಮಾರು ಇಪ್ಪತ್ತು ಸಾವಿರ ಕೋಟಿ ಸಾಲ ಕೊಡಲಾಗಿದೆ. ಇದಲ್ಲದೆ ಎಸ್ಡಿಎಂ ವಿದ್ಯಾಸಂಸ್ಥೆಗಳ ಮೂಲಕ ವಿದ್ಯಾದಾನ ಮಾಡುತ್ತಿದ್ದಾರೆ. ಧರ್ಮಸ್ಥಳದಲ್ಲಿ ಪ್ರತಿದಿನ ಇಪ್ಪತ್ತೈದರಿಂದ ಐವತ್ತು ಸಾವಿರ ಜನರಿಗೆ ಎರಡೊತ್ತು ಅನ್ನದಾನ ಮಾಡ್ತಿದ್ದಾರೆ. ಅನ್ನ ದಾಸೋಹದ ಜವಾಬ್ದಾರಿಯನ್ನ ಸಹೋದರ ಹರ್ಷೇಂದ್ರ ಕುಮಾರ್ ಹೊತ್ತಿದ್ದಾರೆ. ಇದಲ್ಲದೆ ಔಷಧ ದಾನ ಮತ್ತು ಅಭಯದಾನಗಳು ಇವರ ಚತುರ್ವಿಧ ದಾನ ಪರಂಪರೆಯಲ್ಲಿ ಸೇರಿವೆ. ಪ್ರಶಸ್ತಿಗಳ ಸರದಾರ ವೀರೇಂದ್ರ ಹೆಗ್ಗಡೆ. ಸಮಾಜಕ್ಕೆ ವೀರೇಂದ್ರ ಹೆಗ್ಗಡೆ ನೀಡಿದ ಕೊಡುಗೆಗಳನ್ನ ಗಮನಿಸಿ ಸರ್ಕಾರಗಳು, ಯೂನಿವರ್ಸಿಟಿಗಳು, ಸಂಘ ಸಂಸ್ಥೆಗಳು ನೂರಾರು ಪ್ರಶಸ್ತಿ ನೀಡಿ ಇವರನ್ನ ಗೌರವಿಸಿದೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಕರ್ನಾಟಕ ಸರ್ಕಾರದಿಂದ ರಾಜ್ಯೋತ್ಸವ ಪ್ರಶಸ್ತಿ, ತೊಂಬತ್ಮೂರರಲ್ಲಿ ರಾಷ್ಟ್ರಪತಿಯಿಂದ ರಾಜಶ್ರೀ ಬಿರುದು, ತೊಂಬತ್ನಾಲ್ಕರಲ್ಲಿ ಮಂಗಳೂರು ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್. ಈ ಮೂಲಕ ವೀರೇಂದ್ರ ಹೆಗ್ಗಡೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಆದ್ರು. ಎರಡು ಸಾವಿರನೇ ಇಸವಿಯಲ್ಲಿ ದೇಶದ ಮೂರನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮಭೂಷಣ, ಎರಡು ಸಾವಿರದ ಏಳರಲ್ಲಿ ಆರ್ಜಿಯುಎಚ್ಎಸ್ನಿಂದ ಗೌರವ ಡಾಕ್ಟರೇಟ್, ಎರಡು ಸಾವಿರದ ಒಂಬತ್ತರಲ್ಲಿ ಕರ್ನಾಟಕದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಕರ್ನಾಟಕ ರತ್ನ, ಎರಡು ಸಾವಿರದ ಹತ್ತರಲ್ಲಿ ಕರ್ನಾಟಕ ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್, ಎರಡು ಸಾವಿರದ ಹದಿನೈದರಲ್ಲಿ ದೇಶದ ಎರಡನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮವಿಭೂಷಣಗಳು ಸಿಕ್ಕಿವೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವೀಕೆಂಡ್ ವಿತ್ ರಮೇಶ್ಗೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವೀಕೆಂಡ್ ವಿತ್ ರಮೇಶ್ ಸಾಧಕರ ಕುರ್ಚಿ ಮೇಲೆ ಕೂತ್ರು. ತಮ್ಮ ಜೀವನದ ಹಾದಿಯನ್ನ ಮತ್ತೊಮ್ಮೆ ಮೆಲುಕು ಹಾಕಿದ್ರು. ಈ ವೇಳೆ ತಮ್ಮ ಜೀವನ ಸಂತೃಪ್ತವಾಗಿದೆ ಅಂತ ಹೇಳಿಕೊಂಡಿದ್ರು. ಜೊತೆಗೆ ಸಾರಿ thanks ಹೇಳೋದಾದ್ರೆ ಯಾರಿಗೆ ಹೇಳ್ತೀರಾ ಅಂತ ಕೇಳಿದ್ದಕ್ಕೆ ಪತ್ನಿಗೆ ಸಾರಿ ಹೇಳ್ತೀನಿ, thanks ಎಲ್ಲರಿಗೂ ಹೇಳ್ತೀನಿ ಅಂದಿದ್ರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಾಜ್ಯಸಭೆಗೆ ನಾಮನಿರ್ದೇಶನ. ಇವರನ್ನ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡಲಾಯಿತು. ಕೇಂದ್ರ ಸರ್ಕಾರದ ಸಲಹೆ ಮೇರೆಗೆ ರಾಷ್ಟ್ರಪತಿಗಳು ನಾಮನಿರ್ದೇಶನ ಮಾಡಿದ್ರು. ರಾಜ್ಯಸಭೆ ಸದಸ್ಯರಾಗಿ ದೇವರ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಸೌಜನ್ಯ ಪ್ರಕರಣದಲ್ಲಿ ಇವರ ವಾದವೇನು? ಫ್ರೆಂಡ್ಸ್, ಎರಡು ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಜೊತೆ ಏನು ನಡೀತು ಅನ್ನೋದು ನಿಮ್ಗೆಲ್ಲ ಗೊತ್ತಿರಬಹುದು. ಈ ಕೇಸ್ನಲ್ಲಿ ಸಂತೋಷ್ ರಾವ್ರನ್ನ ಆರೋಪಿ ಅಂತ ಹೇಳಿ ಆರಂಭದಲ್ಲಿ ಅರೆಸ್ಟ್ ಮಾಡಲಾಯಿತು. ಆದ್ರೆ ಸಂತೋಷ್ ರಾವ್ ಆರೋಪಿ ಅಲ್ಲ, ಬದಲಾಗಿ ವೀರೇಂದ್ರ ಹೆಗ್ಗಡೆಯವರ ತಮ್ಮ ಹರ್ಷೇಂದ್ರ ಕುಮಾರ್ರ ಮಗ ನಿಶ್ಚಲ್ ಜೈನ್ ಮತ್ತು ಇತರ ಮೂವರು ಸೇರಿ ಇದನ್ನ ಮಾಡಿದ್ದಾರೆ ಅನ್ನೋದು ಸೌಜನ್ಯ ಕುಟುಂಬಸ್ಥರು ಮತ್ತು ಕೆಲ ಮುಖಂಡರ ವಾದವಾಗಿತ್ತು. ಅಲ್ಲದೆ ವೀರೇಂದ್ರ ಹೆಗ್ಗಡೆಯವರು ಇನ್ಫ್ಲೂಯೆನ್ಸ್ ಬಳಸಿಕೊಂಡು ತಮ್ಮನ ಮಗನನ್ನ ರಕ್ಷಿಸಿದ್ದಾರೆ ಅನ್ನೋದು ಇವರ ಮೇಲಿರೋ ಪ್ರಮುಖ ಆರೋಪ. ಆದ್ರೆ ಘಟನೆ ನಡೆದ ದಿನ ತಮ್ಮನ ಮಗ ವಿದೇಶದಲ್ಲಿದ್ದ. ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡಲು ಕೆಲವರು ನಮ್ಮ ಕುಟುಂಬವನ್ನ ಇದರಲ್ಲಿ ಎಳೆದು ತರ್ತಿದ್ದಾರೆ ಅನ್ನೋದು ವೀರೇಂದ್ರ ಹೆಗ್ಗಡೆಯವರ ಮಾತು. ಸೌಜನ್ಯ ಪ್ರಕರಣದಲ್ಲಿ ಮೊದಲು ತನಿಖೆ ನಡೆಸಿದ್ದ ಸಿಐಡಿ, ಬಳಿಕ ತನಿಖೆ ನಡೆಸಿದ್ದ ಸಿಬಿಐ ಕೂಡ ವೀರೇಂದ್ರ ಹೆಗ್ಗಡೆ ಮತ್ತು ಕುಟುಂಬಸ್ಥರಿಗೆ ಕ್ಲೀನ್ ಚೀಟ್ ಕೊಟ್ಟಿತ್ತು. ಸುದೀರ್ಘ ವಿಚಾರಣೆ ನಡೆಸಿದ ಸಿಬಿಐ ಕೋರ್ಟ್ ಸಾಕ್ಷ್ಯಗಳ ಕೊರತೆ ಹಿನ್ನೆಲೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಂತೋಷ್ ರಾವ್ರನ್ನ ಕೂಡ ಬಿಡುಗಡೆ ಮಾಡ್ತು. ಇದರ ಬೆನ್ನಲ್ಲೇ ಸೌಜನ್ಯ ಪ್ರಕರಣ ಮತ್ತೆ ಮುನ್ನೆಲೆಗೆ ಬಂತು.
ಸಂತೋಷ್ ರಾವ್ ಅಪರಾಧಿ ಅಲ್ಲ ಅಂತಾದ್ರೆ ಸೌಜನ್ಯಾಳ ಜೊತೆ ಈ ರೀತಿ ನಡೆದುಕೊಂಡಿದ್ದು ಯಾರು ಅನ್ನೋ ಪ್ರಶ್ನೆ ಏಳ್ತು. ಪ್ರತಿಭಟನೆಗಳು ಜೋರಾಯ್ತು. ವೀರೇಂದ್ರ ಹೆಗ್ಗಡೆ ಮತ್ತು ಕುಟುಂಬಸ್ಥರ ವಿರುದ್ಧ ಮತ್ತೆ ಆರೋಪ ಕೇಳಿಬಂತು. ಸೊ ಫ್ರೆಂಡ್ಸ್, ಇದಿಷ್ಟು ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಇಲ್ಲಿಯವರೆಗೆ ಬೆಳೆದು ಬಂದಿದ್ದು ಹೇಗೆ, ಎಂಟುನೂರು ವರ್ಷಗಳ ಇತಿಹಾಸವಿರೋ ಧರ್ಮಸ್ಥಳದ ಧರ್ಮಾಧಿಕಾರಿ ಆಗಿದ್ದು ಹೇಗೆ, ಸೌಜನ್ಯ ಕೇಸ್ನಲ್ಲಿ ಇವರು ಮತ್ತು ಇವರ ಕುಟುಂಬಸ್ಥರ ಹೆಸರು ಕೇಳಿ ಬರೋದು ಯಾಕೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಇಂಥ ವೀರೇಂದ್ರ ಹೆಗ್ಗಡೆ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.